ಹಾಯ್, ನಮಸ್ಕಾರ. Welcome to my YouTube channel Chai Guy Showman. Okay, ಇದು ಬಂದ್ಬಿಟ್ಟು ತುಂಗಾ ಡ್ಯಾಮ್, Gajanur Dam ಅಂತ ಹೇಳ್ತಾರೆ. ಇದು ಬಂದ್ಬಿಟ್ಟು ಶಿವಮೊಗ್ಗದಿಂದ ಮಂಗಳೂರಿಗೆ ಹೋಗೋ ರೂಟಲ್ಲಿ ಇದು ಬರ್ತದೆ. ಶಿವಮೊಗ್ಗದಿಂದ 15ರಿಂದ 20 ಕಿಲೋಮೀಟ್ರಲ್ಲಿ ಈ ಡ್ಯಾಮ್ ಇದೆ. ಭಾಳ ತುಂಬಿ ಹರಿಯುತ್ತಿತ್ತು. ಓಕೆ, ಈಗ ಮಳೆ ಈ ವರ್ಷ ಕಮ್ಮಿ ಆಗಿದ್ರಿಂದ 3 ಗೇಟಲ್ಲಿ ನೀರು ಬಿಟ್ಟಿದ್ದಾರೆ. ಇಲ್ಲಿ ಪವರ್ ಸ್ಟೇಷನು ಇದೆ, ಪವರ್ ಸ್ಟೇಷನ್ ಇದೆ. ಓಕೆ, ಈ ರೀತಿ ಭಾಳ ಸೌಂದರ್ಯವಾದ ಓಕೆ ಪ್ರದೇಶ. ಇದ್ರ ಬಗ್ಗೆ ಒಬ್ಬರು ಇದ್ದಾರೆ, ನೋಡೋಣ, ಇಲ್ಲಿ ಅವರಿಗೆ ಮಾತಾಡ್ಸೋಣ. ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಓಕೆ ಸರ್, ಈ ಜಾಗ ಬಗ್ಗೆ ನಿಮಗೆ ಏನು ಮಾಹಿತಿ ಗೊತ್ತು?
ನಾವಿಲ್ಲಿ ಸ್ಥಳೀಯರು. ಈ ಜಾಗ ಬಗ್ಗೆ ಹೇಳ್ತೀನಿ. ಇದು ತುಂಗಾ ಗಾಜನೂರು ಅಣೆಕಟ್ಟು ಅಂತ. ಇದು ಶೃಂಗೇರಿಯಿಂದ ಉದ್ಭವವಾಗಿ ತೀರ್ಥಹಳ್ಳಿ ಮೂಲಕ ನಮ್ಮ ಗಾಜನೂರು ಡ್ಯಾಮ್ಗೆ ಬಂದು ಕೂಡುತ್ತೆ. ಇಲ್ಲಿಂದ ಮುಂದಕ್ಕೆ tungabhadra ಡ್ಯಾಮ್ಗೆ ಹೋಗಿ ಸೇರುತ್ತೆ. ಇದು ಡ್ಯಾಮು 7 ಭಾಗವಾಗಿ ಹರಿಯಂಥ 7 ಸೀಳು ಒಂದು ಪುಣ್ಯಸ್ಥಳ. ಇದು ಒಳ್ಳೆಯ ಪುಣ್ಯವಾದ ನದಿ. ತುಂಗಾ ಗಂಗಾ ಸ್ನಾನ ತುಂಗಾಪಾನ ಅನ್ನೋ ಒಂದು ಹೆಸರಿದೆ. ತುಂಗಾ ನದಿ ನೀರನ್ನು ಕುಡಿದ್ರೆ ಅದು ಪುಣ್ಯ ಸಿಗುತ್ತೆ ಅಂತ ಹೇಳ್ತಾರೆ. ನಿಲ್ಲಿಸಿ.
ಸರ್, ಮತ್ತೆ ಇದು ಇದೇ ವರ್ಷ ಪೂರ್ತಿ ಹೀಗೆ ಹರಿತಾ ಇರುತ್ತಾ ನೀರು? ವರ್ಷ ಪೂರ್ತಿ ಡ್ಯಾಮಿಂದ ನೀರು ಹೊರಗಡೆ ಬಿಡ್ತಾ ಇರ್ತಾರಾ?
ಜೂನಿಂದ ಸೆಪ್ಟೆಂಬರ್ವರೆಗೆ ಇದು ಹರಿತಾ ಇರುತ್ತೆ.
ಹಾಂ, ಓಕೆ.
ಇದು ಪವರ್ ಸ್ಟೇಷನು ಇದೆ. ಪವರ್ ಸ್ಟೇಷನಲ್ಲಿ ಕರೆಂಟ್ ಹಿಡಿದು ಇದನ್ನು ಮಂಗಳೂರಿಗೆ ಕಳಿಸ್ಕೊಡ್ತಾರೆ. ಇದು ನನಗೆ ಗೊತ್ತಿರೋ ಮಾಹಿತಿ. ಧನ್ಯವಾದಗಳು. Take care.